Bengaluru ಮಂಡ್ಯ ಬಿಲ್ ಅನ್ನ ಮಂಡಿಸುತ್ತೇನೆ.
ವಿಧೇಯಕ ಮಂಡಿಸಲಾಗಿದೆ. ಇದೊಂದು ಪ್ರೆಸೆಂಟೇಷನ್ ಮಾತ್ರ.
ಅ- ಅವೈಜ್ಞಾನಿಕವಾಗಿ ಏನೋ ತಂದಿದ್ದಾರೆ. ಲಾಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ ಅದಕ್ಕೊಂದು ಸಮಿತಿ ನೇಮಕ ಮಾಡಿ ಎಲ್ಲಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಜನತಾದಳ ಎಲ್ಲರೂ ಸೇರಿ ಮಾಡಿದ್ರಿ. ಇವ್ರು ಏಕಾಏಕಿ ಮಾಡಿದ್ದಾರೆ. ಇದರಲ್ಲಿ ಇವ್ರಿಗೇನ್ ಲಾಭ ಇದೆಯೋ ನಮ್ಗೆ ಗೊತ್ತಿಲ್ಲ.
ಚರ್ಚೆ ಅವಕಾಶ ಇದೆ ಅಲ್ಲ?
ಇದ್ರ ಎಲ್ಲ ಅವಶ್ಯಕತೆ ಇಲ್ಲ ಇದರಲ್ಲಿ.
ಅಲ್ಲ, ಚರ್ಚೆಗೆ
ಈಗಲೇ ಈಗಲೇ ಬೆಂಗಳೂರು ನರಕ ಆಗಿದೆ, ಕಸ ತೆಗೆಯೋರಿಲ್ಲ, ನರಕ ಆಗಿದೆ, ಡೆವಲಪ್ಮೆಂಟ್ ಇಲ್ಲ. ಕಳೆದ ಒಂದು ವರ್ಷದಿಂದ ಒಂದು ರೂಪಾಯಿ ಅಭಿವೃದ್ಧಿ ದುಡ್ಡು ಕೊಡಕ್ಕೆ ಆಗ್ತಾ ಇಲ್ಲ, ಸರ್ಕಾರಕ್ಕೆ ಹೋಗ್ತಾ ಇಲ್ಲ, ಒಂದ್ ರೂಪಾಯಿ ಕೊಡಕ್ಕೂ ಹೋಗ್ತಾ ಇಲ್ಲ.
ಈಗಲೇ ಬೆಂಗಳೂರು ಸರಿಯಾಗಿ ಆಡಳಿತ ನಡೆಸೋದಕ್ಕೆ
ಈಗ ಇದನ್ನ ಇನ್ನಷ್ಟು ದೊಡ್ಡದು ಮಾಡೋದು, ಇನ್ ಮಾಡೋದು, ಇದರಿಂದ ಏನು ಉಪಯೋಗ ಆಗ್ತೈತೆ?
ಚರ್ಚೆ ಮಾಡೋದು ಸರಿ,
ಚರ್ಚೆ ಮಾಡಿ, ಎಲ್ಲ ಎಂ ಎಲ್ ಎಗಳು ಕರೆದು ಮಾಡ್ಬೇಕಾಯ್ತು. ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಕರೆದಿದ್ದಾರಲ್ಲ, ಏನಿತ್ತು?
ಆಯ್ತು.
ನಿಮ್ಗೆ ಗೊತ್ತಿದೆ.
ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ.
ಇದಕ್ಕೆ
ಇಪ್ಪತ್ತು
ಈಗ ಏನೋ ತಪ್ಪಿದ್ರೆ ಸರ್ ಮಾಡ್ಕೊಳ್ಳೋಣ.
ನೀವೇನಾದ್ರು ಇದಕ್ಕೆ ಒಪ್ಕೊಳ್ತೀರಾ ಹೇಳಿ?
ಈಗ ನೀವೇನು
ಅಶ್ವಥ್ ನಾರಾಯಣ್ ಅವರೇ,
ಒಪ್ತೀರಾ ಹೇಳಿ ಸರ್?
ಅದು ಈ ಚರ್ಚೆ ಚರ್ಚೆ ಆಗತ್ತಾ ಅದು?
ದಯಮಾಡಿ ಚರ್ಚೆಗೆ ಅವಕಾಶ
ಹಾ.
ಈ ಚರ್ಚೆ ಇಲ್ಲ.
ಅಲ್ಲ ಸರ್, ಈ ಬೆಂಗಳೂರು ಬಗ್ಗೆ ಗೊತ್ತಿರೋರು ಗೊತ್ತಿದೆ.
ಸರ್, ದಯಮಾಡಿ.
ಲಾಸ್ಟ್ ಟೈಮ್ ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಅವ್ರನ್ನೆಲ್ಲ ಮೆಂಬರ್ ಮಾಡಿದ್ರಿ ಅದಕ್ಕೆ.
ಈಗ ಮಾಡ್ಬೋದು.
ಐದು ಜನ ಮೆಂಬರ್ ಮಾಡಿದ್ರಿ ಕಾಂಗ್ರೆಸ್ ಅವ್ರನ್ನ.
ಅಲ್ಲ, ತಿದ್ದುಪಡಿ ಆಗಲ್ಲ ಅದು. ಸ್ಟಡಿ ಮಾಡ್ಬೇಕು.
ಅವ್ರ ಅಭಿಪ್ರಾಯ ತಗೊಂಡು ನಾವು ಮಾಡಿದ್ದು. ಯಾರು ಇದನ್ನ ಏಕೂ ಇಲ್ಲ.
ನಾನು ನೀವು ಕಾರ್ಪೊರೇಟರ್ ನಾನು ನೀವು ಕಾರ್ಪೊರೇಟರ್ ಆಗಿದ್ದು.
ಯಾರು ಅಧಿಕಾರಿಗಳು ಕೊಟ್ಟರು ಅಧಿಕಾರಿಗಳಿಗೆ ಏನ್ ಗೊತ್ತಿದೆ ಅವ್ರಿಗೆ?
ಪರಿಸ್ಥಿತಿ ಗೊತ್ತು.
ಅವ್ರು ಇಲ್ಲಿರ್ತಾರೆ, ನಾಳೆ ಇನ್ನೊಂದ್ ಕಡೆ ಹೋಗ್ತಾರೆ, ಇನ್ನೊಂದ್ ರಾಜ್ಯಕ್ಕೆ ಹೋಗ್ತಾರೆ. ಅವ್ರಿಗೇನು ಬದ್ಧತೆ ಇದೆ ಕ- ಬೆಂಗಳೂರು ಬಗ್ಗೆ? ಅವ್ರಿಗೆ ಅವ್ರಿಗೇನ್ ಬದ್ಧತೆ ಇದೆ?
ಅಲ್ಲ ಸರ್, ಈಗ
ಈಗ
ನಾವು ಬದುಕೋರು ಇಲ್ಲಿ, ನಾವು ಇಲ್ಲೇ ಬದುಕ್ಬೇಕು, ಇಲ್ಲೇ ಸಾಯ್ಬೇಕು, ನಾವು ಇಲ್ಲೇ ಸಾಯ್ಬೇಕು, ಇಲ್ಲೇ ಬದುಕ್ಬೇಕು ನಾವು.
ನಾವು ಕಾಯ್ದೆ ನಾವು ಕಾಯ್ದೆ ತಂದಿದ್ದು. ಎಲ್ಲ ಪಕ್ಷ- ಎಲ್ಲ ಪಕ್ಷದ
ಎಲ್ಲಿಂದನೋ ಬಂದು ಅವರು ಕಾಯ್ದೆ ಮಾಡ್ಬಿಟ್ಟು ಹೊರ್ಟೋಗ್ಬಿಟ್ರೆ
ಒಂದು ಸಮಿತಿಯನ್ನು ಮಾಡಿ, ಶಾಸಕರ ಸಮಿತಿ ವಿಧಾನ ಪರಿಷತ್ತಿಂದ, ವಿಧಾನಸಭೆಯಿಂದ.
ಇದು ಒಂದು ರೀತಿ ಮರಣ. ಒಂದೇ ಇದು ನೋಡಿ, ಇದು ಸೆನ್ಸೇಷನಲ್ ಇಶ್ಯೂ. ಇದು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದು. ಅವ್ರಿಗೆ ದ್ರೋಹ ಹೊಡಿತಾ ಇದ್ರೆ, ಚಿತ್ರ ಚಿತ್ರ ಮಾಡಿದ್ರೆ ಶಾಪ ತಟ್ಟುತ್ತೆ ನಿಮ್ಗೆ.
ಅಲ್ಲ, ನೀವು ಕೆಂಪೇಗೌಡರನ್ನ ಅವಮಾನ ಮಾಡ್ತಾ ಇದ್ದೀರಿ.
ಕೆಂಪೇಗೌಡರು ಶಾಪ ತಟ್ಟುತ್ತೆ ನಿಮ್ಗೆ. ಇದು ಮಾಡ್ಬಾರ್ದು.
ಈ ಮಾತು ಹೇಳಿ. ಬೆಂಗಳೂರಿನ ಆಡಳಿತ ಸುಧಾರಣೆ ಮಾಡ್ತಾ ಇರೋದು.
ಒಂದು ನೂರ ನಲವತ್ತು ಕೋಟಿ ಇರೋ ದೇಶನ ಪ್ರಧಾನಮಂತ್ರಿ ಆಳ್ತಾರೆ.
ಅದಕ್ಕೆ ಕೆಂಪೇಗೌಡರು ಮಾಡಬಾರ್ದು ಅಂತ ಹೇಳಿದ್ರು.
ಏಳು ಕೋಟಿ ಇರೋರ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಳ್ತಾರೆ.
ಅಲ್ಲ, ನೀವು ಕೆಂಪೇಗೌಡರನ್ನ ಕೆಂಪೇಗೌಡರ ಹೆಸರನ್ನು ಉಲ್ಲೇಖ ಮಾಡಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ.
ಒಂದು ಕೋಟಿ ಆಳಕ್ಕಾಗಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರ ಯೋಗ್ಯತೆಗೆ, ಕಾರ್ಪೊರೇಷನ್ ಯೋಗ್ಯತೆಗೆ?
ಬೆಂಗಳೂರು ನಗರದ ಆಡಳಿತ ಸುಧಾರಣೆಗೋಸ್ಕರ
ಒಂದು ಕೋಟಿ ಒಂದು ಕೋಟಿ ಜನ ಆಳಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಏಳು ಕೋಟಿ ಭಾಗ ಮಾಡ್ಬಿಡಿ ಹಂಗಾರೆ.
ಚರ್ಚೆ ಮಾಡಿ.
karnataka ನ ದೇಶನ ಭಾಗ ಮಾಡ್ಬಿಡಿ.
ಚರ್ಚೆ ಮಾಡಿ, ಏನ್ ಭಾಗ ಅಂದ್ರೆ ಏನು?
ಏಕೆ ಬೆಂಗಳೂರು ಕೆಂಪೇಗೌಡ
ಈಗ ಚರ್ಚೆಗೆ ಅವಕಾಶ ಇದೆ ಅಲ್ಲ, ಚರ್ಚೆಯಲ್ಲಿ ಭಾಗವಹಿಸುವ.
ಹೊಡಿತಿದ್ದೀರಲ್ಲ ಬೆಂಗಳೂರಿನೆಲ್ಲ, ಸರ್ವನಾಶ ಮಾಡ್ತಾ ಇದ್ದೀರಾ
ಚರ್ಚೆಗೆ ಅವಕಾಶ ಇದೆ.
ಚರ್ಚೆ ಆಗಲ್ಲ ಅದು.
ಛೆ,
ಇದು ನೋಡಿ,
ಇದು
ಮಂಡಿಸ ಚರ್ಚೆ ಮಾಡುವಂತ ಈಗಲ್ಲ, ನೆಕ್ಸ್ಟ್ ಚರ್ಚೆ ಮಾಡಿ.
ಸರ್.